ಆಯ್ತಾ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನೋಡಿ, ಇವತ್ತು ಯಾರು ಅಂತ ಗೊತ್ತಿಲ್ಲ ಪಾಪ, ನಮ್ಮ ಪೊಲೀಸರು ಮತ್ತೆ ನಮ್ಮ ಅಕ್ಕಪಕ್ಕದವರೆಲ್ಲ ಕರೆದ್ರು. ನೋಡಿ ಪಾಪ, ಯಾರಂತ ಗೊತ್ತಿಲ್ಲ ಈ ವ್ಯಕ್ತಿ. ಒಂದು ಸುಮಾರು ಒಂದು ಮೂರ್ ತಿಂಗಳಿಂದ ಇಲ್ಲೇ ಇದ್ದಾರಂತೆ. ನನಗೆ ಅಕ್ಕಪಕ್ಕದವರು ಹೇಳ್ದಾಗ ವಿಚಾರ ಬಂತು. ನೋಡಿ, ಎಷ್ಟು ಜೊತೆ ಶೂ ಎಲ್ಲ ಮಾಡಿಕೊಂಡಿದ್ದಾರೆ ಅಂದ್ರೆ ಪಾಪ ಎಲ್ಲ ಬಿದ್ದಿರೋ ಅಲ್ಲಿ ಇಲ್ಲಿ ಬಿದ್ದಿರೋದೆಲ್ಲ ಎತ್ಕೊಂಡ್ಬಂದು ನಾಟ ಹಾಕೊಂಡ್ಬಂದಿದ್ದಾರೆ. ಅಣ್ಣ ಬಾ, ಕನ್ನಡ ಹಿಂದಿ, ಕನ್ನಡನೇ ಹಿಂದಿನ ಆ ಕನ್ನಡ ಇಲ್ಲಿ ಬೈಲಿ.
ಕನ್ನಡ.
ಏನ್ ಹೆಸರು? ಬೈಲಿ ಇಲ್ಲಿ. ಏನ್ ಹೆಸರು?
ನಾಗಭೂಷಣ.
ನಾಗಭೂಷಣ್. ಈ ಕಡೆ ನೋಡು, ಹಂಗೆ ನಮ್ಮ ಅಣ್ಣಂಗೆ. ಏನ್ ಹೆಸರು?
ನಾಗಭೂಷಣ
ನಾಗಭೂಷಣ್. ಯಾವ ಊರು?
ಇದೇ ಇದೇ
ಯಾವ ಊರಿದು?
ಶಿವಗಂಗಾ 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 ಏ ಆರ್ಮೇಶ್ವರ ವಿಜಯನಗರ.
ಆ ನಿಮ್ ಸ್ವಂತ ಊರು ಯಾವ್ದು? ಆಫೀಸರ್ ವಿಜಯನಗರ.
ಹಾಂ, ವಿಜಯನಗರ.
ವಿಜಯನಗರದ ಹತ್ರ ಎಲ್ಲಿ ಎಲ್ಲಿ ಎಲ್ಲಿ?
ಹಾಂ, ವಿಜಯನಗರ, ರಾಮೇಶ್ವರ ವಿಜಯನಗರ. ಇಲ್ಲೇ ರಾಮೇಶ್ವರ sir, seven four six road.
ಹೌದಾ?
ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಭೂಷಣ.
ನಾಗಭೂಷಣ್. ನಿಮ್ ತಂದೆ ಹೆಸರು?
ಕೇಬಲಿಂಗ್ ಅಂತ ಸತ್ತೋದ್ರು.
ಸತ್ತೋದ್ರಾ? ಮದುವೆ ಆಗಿದ್ಯಾ?
ಅಲ್ಲ, ಅವ್ರು ಸತ್ತೋದ್ರು. ಅವ್ರ ವೈಫ್ ಇದ್ದಾರೆ, ಏನು ಮಾಡಿದ್ದಾರೆ ಅವರೆಲ್ಲ ಇಲ್ಲ.
ಯಾವ ಊರಲ್ಲಿದ್ದಾರೆ? ಯಾವ ಊರಲ್ಲಿದ್ದಾರೆ?
ಯಾವ್ರಲ್ಲಿ ಅವರು ಅವ್ರ ಮಗ ಒಬ್ಬ ಇದ್ದಾನೆ, ಎಲ್ಲ ಎಲ್ಲ ಎಲ್ಲ
ಮಕ್ಕಳು ಯಾವ ಊರಲ್ಲಿ?
ಇಲ್ಲೇ ಇದೆ ಬೆಂಗಳೂರು.
ಸ್ನೇಹಿತರೆ, ಇದು ದಾಬಸ್ಪೇಟೆ ನೋಡ್ತಾ ಇದ್ರಲ್ಲ ನೋಡಿ, ಇದು ದಾಬಸ್ಪೇಟೆ ನೋಡಿ. ಟೀ ಅಂಗಡಿ ಬಳಿ ಪಾಪ ಈ ತರ ನರಳಾಡ್ತಿರ್ತಾರೆ ದಿನನಿತ್ಯ. ಇಲ್ಲಿ ಬಟ್ಟೆ ಬಿಚ್ಚೋದು ಅದು ಇದು ಮಾಡ್ತಾ ಇರ್ತಾರಂತೆ ಪಾಪ. ನನಗೆ ಒಂದು ಅಕ್ಕ ಕಾಲ್ ಮಾಡಿ ಹೇಳಿದ್ರು ಪಾಪ. ಈ ದಿನ ನೋಡಿ ನಮ್ಮ ಅಣ್ಣನ. ಅಣ್ಣ ನಮಸ್ತೆ, ಹೆಸರು? ಗಣೇಶ್ ಅಂತ. ಹೇಗೆ
ಬಂದು ಮೂರು ತಿಂಗಳಾಯ್ತು. ಅವ್ರು ಎಲ್ಲೇ ಇರ್ತಾರೆ ಯಾವಾಗಲೂ. ಅದಕ್ಕೆ ನಾವು ಪೊಲೀಸವ್ರಿಗೆ ಹೇಳಿ ಈ ಥರ ಅಂತ ಅವರು ರೆಫರ್ ಮಾಡಿ.
ಸ್ನೇಹಿತರೆ, ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ, ಈ ವ್ಯಕ್ತಿಯ ಫ್ಯಾಮಿಲಿ ಯಾರಾದ್ರು ಗೊತ್ತಿದ್ರೆ ಬಂದು ಕರ್ಕೊಂಡೋಗ್ಲಿ. ಆಟೋ ಗಂಗಾಧರ ಆಶ್ರಮ, ಜನಸೇವಕ ನಿರಾಶ್ರಿತರ ಆಶ್ರಮ. ನೋಡಿ ಪಾಪ, ಯಾರಂತ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಾ ಇದ್ವಿ. ಈಗ ನಮ್ಮ ಪೊಲೀಸರ ಸಮ್ಮುಖದಲ್ಲಿ. ನಮ್ಮ ಪೊಲೀಸರಿಗೂ ಕೂಡ ಧನ್ಯವಾದಗಳು. ನಾವು ಹಾಗೆ ಅಕ್ಕಪಕ್ಕದವ್ರು ಊಟ ತಿಂಡಿ ಎಲ್ಲ ಕೊಟ್ಟಿದ್ದಾರೆ. ಈ ಈ ವ್ಯಕ್ತಿ ಏನಪ್ಪಾ ಅಂದ್ರೆ ಒಂದೊಂಥರ ಒಂದೊಂಥರ ಆಡ್ತಾನಂತೆ ಪಾಪ.
ಏನಿಲ್ಲ, ಏನಿಲ್ಲ, ಏನಿಲ್ಲ.
ನಾಗಭೂಷಣ ಅಣ್ಣ, ಏನಿಲ್ವಾ? ಹೋಗೋಣ ನಮ್ಮ ಮನೆಗೆ, ಹೋಗೋಣ ಬಾ.
ಹೌದು ಹೌದು
ನಾನು ನೀನು ಫ್ರೆಂಡ್ ಬಾ ಇನ್ಮೇಲೆ ಬಾ.
ಹೌದು, ಬಂದು ಹೋದೆ.
ಗಾಡಿ ಗಾಡಿ ಬಾ.
ಹಾಂ, ಬರ್ತೀನಿ ಸ್ವಲ್ಪ ಹಾಂ,
ಬೇಡ, ಒಂದ್ ಜೊತೆ ಒಂದೇ ಒಂದೇ ಆದ್ರೂ ಒಂದ್ ಹಾಕು ಅಷ್ಟೇ.
ಹೌದಾ?
ಇವೆಲ್ಲ ಇವೆಲ್ಲ ಬೇಡ,
ಹೌದು.
ಇವೆಲ್ಲ ಬೇಡ. ನೋಡಿ ಸ್ನೇಹಿತರೆ, ಎಷ್ಟು ಜೊತೆ ಚಪ್ಪಲಿ ಅಂದ್ರೆ ನೋಡ್ತಾ ಇದ್ರಲ್ಲ, ಹೆಂಗ್ ಸಿಕ್ಕುದು ಇವೆಲ್ಲ ಚಪ್ಪಲಿ?
ಇಲ್ಲೇ ಇಲ್ಲೇ ಸಿಕ್
ಬೇಡ ಬಾ, ಆಯ್ತು ಅಲ್ಲಿ ಬೇಡ ಬಾ, ಅಲ್ಲಿ ಕೊಡ್ತೀವಿ ಬಾ. ಅದೊಂದು ಇದೊಂದು ಐತೆ ಬಾ, ಬೇಡ. ಹಾ ಮ್ಯಾಚ್ ಆಗ್ತಲ್ವಲ್ಲ ಸರ್. ನೋಡಿ ಸ್ನೇಹಿತರೆ, ರಕ್ಷಣೆ ಮಾಡಿದೀವಿ ಪಾಪ. ಕೂತ್ಕೊಳ್ಳಿ, ಎಲ್ಲರಿಗೂ ಟಾಟಾ ಮಾಡ್ಬಿಡು. ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಇಷ್ಟ ಆದ್ರೆ ಶೇರ್ ಮಾಡಿ ಪ್ರತಿಯೊಬ್ರು. ಇನ್ನೊಂದ್ಸಲ ಮಕ ನೋಡ್ಕೊಂಬಿಡಿ ಪಾಪ. Sir thank you, thank you sir. Okay, thank you. ಈ ವಿಡಿಯೋ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ರು ಸಪೋರ್ಟ್ ಮಾಡಿ. AUTO GANGADHAR NELAMANGALA, ದಯವಿಟ್ಟು ಇಂಥವ್ರಿಗಾಗಿ ಒಂದು ಸೇವೆನ ಸಲ್ಲಿಸ್ತಾ ಇದೀನಿ. ಯಾರಾದ್ರೂ ಸ್ವಲ್ಪ ಜಾಗ ಕೊಡಿಸಿ. ನಮ್ಮ ನೆಲಮಂಗಲ ತಾಲೂಕಿನ ಅಣ್ಣ ತಮ್ಮದಿರು, ದಾಬಸ್ಪೇಟೆ ಇದು ಗ್ರಾಮ, ನೋಡ್ತಾ ಇದ್ರಲ್ಲ. ಇಂಥವ್ರಿಗಾಗಿ ನಿಮ್ಮ ಕೈಲಾದ ಸಹಾಯ ಮಾಡ್ಬೋದು.